ಮಾಗಡಿ ತಾಲೂಕು ಕುದೂರಿನ ನಾಡಪ್ರಭು ಶ್ರೀ ಕೆಂಪೇಗೌಡ ಯುವಕರ ಸಂಘ ಇವರ ವತಿಯಿಂದ ಕುದೂರಿನ ಕೆಂಪೇಗೌಡ ವೃತ್ತದಲ್ಲಿ ಶನಿವಾರ ವೈಭವದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು.
ಕೆಂಪೇಗೌಡರಿಗೆ बोलो भारत माता की, बोलो भारत माता की। ಕನ್ನಡಾಂಬೆಗೆ, ಕನ್ನಡಾಂಬೆಗೆ.
ಕುದೂರಿನ ನಾಡಪ್ರಭು ಶ್ರೀ ಕೆಂಪೇಗೌಡ ಯುವಕರ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಕುದೂರು ಹಾಗೂ ತಿಪ್ಪಸಂದ್ರ ಭಾಗದ ಎಲ್ಲ ವರದಿಗಾರರನ್ನ ಹಾಗೂ ಕುದೂರು ಭೈರವದುರ್ಗ ಬೆಟ್ಟದ ತುತ್ತ ತುದಿಯಲ್ಲಿ 19 ವರ್ಷಗಳಿಂದ ನಾಡಧ್ವಜದ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸುತ್ತಿರುವಂತಹ ಕುದೂರಿನ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗ ಮತ್ತು ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಕೆಎಚ್ ನಾಗೇಶ್ ರವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ತುಮಕೂರಿನ ಜ್ಯೋತಿ ಮೆಲೋಡಿಸ್ ಇವರಿಂದ ಕುದೂರಿನ ಕೆಂಪೇಗೌಡ ವೃತ್ತದಲ್ಲಿ ಅದ್ದೂರಿಯಾಗಿ ರಸಮಂಜರಿ ಕಾರ್ಯಕ್ರಮ ನಡೆಸಲಾಯಿತು.
ಪತ್ರಿಕಾ ವರದಿಗಾರರಿಗೆ ಒಂದು ಎಲ್ಲರ ಪರವಾಗಿ ಒಂದು ಕಿರು ಕಾಣಿಕೆಯನ್ನ ಸಲ್ಲಿಸ್ತಾ ಇದ್ದೀವಿ. ಕುದೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಎಲ್ಲಾ ಪತ್ರಕರ್ತರಿಗೂ ಒಂದು ಸನ್ಮಾನ ಕಾರ್ಯಕ್ರಮ ಇದೇ ಮೊಟ್ಟ ಮೊದಲ ಬಾರಿಗೆ. ಮುಂದಿನ ದಿನಗಳಲ್ಲಿ ಸರ್ ಜನರ ಧ್ವನಿಯಾಗಿ ಅಂತ ಕೇಳ್ಕೊತೀವಿ. ನಿಮ್ಮ ವರದಿಗಳು ಪಾರದರ್ಶಕವಾಗಿರ್ಲಿ, ಜನರಿಗೆ ಸಹಾಯ ಮಾಡೋ ತರ ಇರ್ಲಿ. ಒಂದು ಕುದೂರು ಸರ್ಕಾರಿ ಆಸ್ಪತ್ರೆಯ ಬಗ್ಗೆ ಒಂದ್ ಸ್ವಲ್ಪ ನೀವು ಒಂದು ನಿಮ್ಮಲ್ಲಿ ಒಂದು ಈ ಸ್ಟೇಜ್ ಮೇಲೆ ಕಳಕಳಿಯ ಪ್ರಾರ್ಥನೆ, ಕುದೂರು ಸರ್ಕಾರಿ ಆಸ್ಪತ್ರೆ ಬಗ್ಗೆ ಒಂದ್ ಸ್ವಲ್ಪ ಗಮನ ಹರಿಸ್ಬೇಕು. ದಯವಿಟ್ಟು ನಮ್ಮ ಪತ್ರಕರ್ತರಲ್ಲಿ ಒಂದು ಮನವಿ, ದಯವಿಟ್ಟು ಬಡವರಿಗೆ ಸಹಾಯ ಆಗ್ಲಿ. ಪ್ರತಿಯೊಬ್ರು ಒಂದು ಸ್ವಲ್ಪ ನಿಮ್ಮಿಂದ ಇದೊಂದು ಅಪೇಕ್ಷೆ ಪಡ್ತೀವಿ, ದಯವಿಟ್ಟು ಅದ್ರ ಬಗ್ಗೆ ಒಂಚೂರು ಕಾಳಜಿ ವಹಿಸಿ. ಕುದೂರು ಅಂದ್ರೇನೆ ಹೆಮ್ಮೆ, ನಮ್ಮ ಕುದೂರಿನ ಪತ್ರಕರ್ತರು ಅಂದ್ರೆ ನಮ್ಮೆಲ್ಲರ ಹೆಮ್ಮೆ. ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ಹೆಸರನ್ನ ಗಳಿಸ್ತಾ ಇರಿ. Kudur news ಮತ್ತೆ ನಮ್ಮ ಕುದೂರು, ಅದೇ ರೀತಿ ವಿಶೇಷವಾಗಿ ವರದಿಗಾರರು ಪ್ರಜಾವಾಣಿ, ಕನ್ನಡಪ್ರಭ ಹಾಗೂ ವಿಜಯವಾಣಿ. ಡಿಜಿ ಮಂಜಣ್ಣ ಅವರು ದಯವಿಟ್ಟು ಬರಬೇಕು. ಕುದೂರಿನ ಪತ್ರಕರ್ತರಿಗೆ ವಿಶೇಷವಾಗಿ ಏನಕ್ಕೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದೀವಿ ಅಂದ್ರೆ, ಯಾವುದೇ ರೀತಿ ಏನನ್ನು ಅಪೇಕ್ಷಿಸದೆ ವರದಿನ ಮಾಡ್ತಾ ಇದ್ದಾರೆ, ಅದರಿಂದ ಅವ್ರಿಗೆ ಈ ಒಂದು ವಿಶೇಷವಾದ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರೋದು.
ಕಾಯುವೆ ನಾನು ರೆಪ್ಪೆಯ ಹಾಗೆ ಜನುಮ ಪೂರ ನಿನ್ನನ್ನೇ, ಕೋರುವೆ ನಿನ್ನ ಗಾಳಿಯ ಹಾಗೆ ಉಸಿರು ಇರೋ ತನಕಾನೇ. ನಾನೇ ನೀನಂತ.
ನೀನಂತೆ ನೀನೇ, ನಾನಂತೆ ನಾನಂತೆ ಜೀವ, ಒಂದೇನೆ ಹೃದಯ ಎರಡು.
ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ, ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನಿನದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಅಣ್ಣೆಲೆ ಕಾಯೋ ವಿನಯದಿ ಹೀಗೆ. ನಿನ್ನನ್ನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತ ನಿಲ್ಲಿಸಿ ನೋಡು ಉರುಳಿ ಹೋಗದು. ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು. ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು.
ನೀನಯ್ಯ ಪುಣ್ಯಾತ್ಮ, ಮಣ್ಣಲ್ಲಿ ನಿನ್ನದೇ ಶ್ರೇಷ್ಠ ಕಲೆ, ಶ್ರೀಮಂತ ನೀನಯ್ಯ.
ಎಲ್ಲ ಹಾವುಗಳು ತಲೆ ಎತ್ತುತ್ತವೆ ದಣಿ, ಆದ್ರೆ ಕಾಳಿಂಗ ಸರ್ಪ ಮಾತ್ರನೇ ಹೆಡೆ ಎತ್ತೋದು.
ಅಕ್ಕಿ ಕಾಳನ್ನು ತರಿಸಿದೆ, ಕಣ್ಣ ನೀರಲ್ಲೇ ನೀರಲ್ಲೇ ಬೇಯಿಸಿದೆ. ಮೈ ಹಾಕು ರಿಚ್ಚು, ಯಾರು ಇಲ್ಲ ಮ್ಯಾಚು, ಇದು ನಮ್ದೆಲ್ಲ ವಿಧಿಯ ಖರ್ಚು. ಬೇಬಿ ಅಮ್ಮ, don't worry baby ಅಮ್ಮ, don't worry baby ಚಿನ್ನಮ್ಮ, ವಯಸ್ಸಲ್ಲಿ ಅಣ್ಣನೇ ಕಣಮ್ಮ. Don't worry baby ಚಿನ್ನಮ್ಮ, ನಿನ್ನೆಲ್ಲ ಬೇಡ ಕಾಪಾಡ್ತಾಳೆ ಅಣ್ಣಮ್ಮ. Don't worry baby Chinnamma, revenge guarantee ನೋಡಮ್ಮ. Don't worry baby ಚಿನ್ನಮ್ಮ, ಒಳ್ಳೆಯವ್ರನ್ನೆಲ್ಲ ಕಾಪಾಡ್ತಾಳೆ ಅಣ್ಣಮ್ಮ.
Don't drink and drive on the Mont and cigarette is injurious to your health.